ಹಾಸನ ಜಿಲ್ಲೆಯ ಆಲೂರು ಪಟ್ಟಣದ ಕಲಿವೀರ್ ವಸತಿ ಪ್ರೌಢಶಾಲೆಯಲ್ಲಿ ರಾಧಮ್ಮ ಜನಸ್ಪಂದನ ಸಂಸ್ಥೆ ವತಿಯಿಂದ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಎಚ್ಪಿವಿ ಲಸಿಕೆಯನ್ನು ಹಾಕಿಸಲಾಯಿತು. ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಇನ್ಸ್ಪೆಕ್ಟರ್ ಮೋಹನ್ ರೆಡ್ಡಿ, ಎಚ್ಪಿವಿ ಲಸಿಕೆ ಹಾಕಿಸಿಕೊಂಡರೆ ಅದು ರೋಗ ಬರುವ ಮುನ್ನವೇ ತಡೆಗಟ್ಟುತ್ತದೆ. ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲಸಿಕೆ ಹಾಕುವ ಮುಖಾಂತರ ರಾಧಮ್ಮ ಜನಸ್ಪಂದನ ಸಂಸ್ಥೆಯ ಸಂಸ್ಥಾಪಕ ಹೇಮಂತ್ ಕುಮಾರ್ ಅವರು ಜನ್ಮ ಕೊಟ್ಟ ತಾಯಿ ಮತ್ತು ದೇಶದ ಋಣ ತೀರಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಮುಂದಿನ ದಿನಗಳಲ್ಲಿ ನಾವು ಸಹ ಹೇಮಂತ್ ಕುಮಾರ್ ಅವರ ಜೊತೆ ಕೈಜೋಡಿಸುತ್ತೇವೆ ಎಂದು ಭರವಸೆ ನೀಡಿದರು. ನಂತರ ಮಾತನಾಡಿದ ಶಾಲೆಯ ಮುಖ್ಯೋಪಾಧ್ಯಾಯರಾದ ವಾಸುದೇವ್ ಅವರು, ಹೇಮಂತ್ ಕುಮಾರ್ ಅವರು ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿರುವುದು ನಮಗೆ ಹೆಮ್ಮೆಯ ವಿಷಯ. ಅವರು ತಮ್ಮ ತಾಯಿಯ ಹೆಸರಿನಲ್ಲಿ ಸಂಸ್ಥೆಯನ್ನು ತೆರೆದು ಆಲೂರು ತಾಲೂಕಿಗೆ, ಸಮಾಜಕ್ಕೆ ಕೊಡುತ್ತಿರುವ ಕೊಡುಗೆ ನೋಡಿದರೆ ನಮ್ಮ ಶಾಲೆಗೆ ಒಂದು ಕೀರ್ತಿ ಎಂದು ಭಾವಿಸುತ್ತೇವೆ ಎಂದು ಹೇಮಂತ್ ಕುಮಾರ್ ಅವರನ್ನು ಅಭಿನಂದಿಸಿದರು.
ಅವರ ನಮ್ಮ ಮುಖ್ಯೋಪಾಧ್ಯಾಯರಾದ ವಾಸುದೇವ್ ಅವರೇ, ಡಾಕ್ಟರ್ ದಿವ್ಯಾ ಅವರೇ, ಈ ಕಾರ್ಯಕ್ರಮದ ಆಯೋಜಕರು ಮತ್ತು ರೂವಾರಿಗಳಾದ ಹೇಮಂತ್ ಅವರೇ, ಹರೀಶ್ ಅವರೇ ಮತ್ತು ವಿದ್ಯಾರ್ಥಿಗಳು ಮತ್ತು ಇಲ್ಲಿ ಒಂದು ಸೇವೆಯನ್ನು ಕೊಡಕ್ಕೆ ಬಂದಿರುವಂಥ ವೈದ್ಯಕೀಯ ಸಿಬ್ಬಂದಿಗಳು. Prevention is better than cure ಅಂತ ಕೇಳಿರ್ತೀವಿ. ಅಂದರೆ ಏನೇ ಒಂದು ರೋಗ ಬಂದ ಮೇಲೆ ನಾವು ನರಳಿ ಅನುಭವಿಸೋದ್ಕಿಂತ ಅದನ್ನು ಬರದೇ ಇದ್ದಂಗೆ ತಡೆಗಟ್ಟಿ ಸುರಕ್ಷಿತವಾಗಿರೋದೇ ಒಳ್ಳೇದಲ್ವಾ? ಅದ್ರ ಉದ್ದೇಶ ಇವತ್ತಿನ ಕಾರ್ಯಕ್ರಮ, ಅದೇ ಉದ್ದೇಶ. ಎಚ್ ಪಿ ವಿ ವ್ಯಾಕ್ಸಿನೇಷನ್ ಅಂತ ಹೇಳ್ತೀವಿ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ. ಈ ವೈರಸ್ಸಿಂದ ಕ್ಯಾನ್ಸರ್ ಬರುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ಗರ್ಭಕೋಶದ ಕ್ಯಾನ್ಸರ್. ಸಾವಿರಾರು ಜನ, ಇವ್ರು ಹೇಳ್ದಂಗೆ ನೋಡಿ, ಪ್ರತಿ ಏಳು ನಿಮಿಷಕ್ಕೆ ಒಬ್ಬರಿಗೆ ಕ್ಯಾನ್ಸರ್ ಬರ್ತಾ ಇದೆ ಅಂತ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಮಾರು ಗ ಎಂಬತ್ತು ಸಾವಿರ, ಎಪ್ಪತ್ತೊಂಬತ್ತು ಸಾವಿರ ಒಂಬೈನೂರು ಜನ ಬರೀ ಗರ್ಭಕೋಶದ ಕ್ಯಾನ್ಸರಿಂದ ಡೆತ್ ಆಗಿದ್ದಾರೆ ಅಂತ ಒಂದು ರಿಪೋರ್ಟ್ ಹೇಳುತ್ತೆ. ಈ ವ್ಯಾಕ್ಸಿನೇಷನ್ನ ಒಂಬತ್ತರಿಂದ ಹದಿನೈದು ವರ್ಷದ ಒಳಗಡೆ ಕೊಟ್ಟರೆ ಅದು ಪ್ರಯೋಜನ ಆಗುವಂಥದ್ದು. ಅದಾದ್ಮೇಲೆ ಕೊಟ್ಟರೆ ಅದು ಅಷ್ಟೊಂದು ಪರಿಣಾಮಕಾರಿಯಾಗಿರಲ್ಲ. ಹೇಳಿದ್ರಲ್ಲ, ತೊಂಬತ್ತೊಂಬತ್ತು ಪರ್ಸೆಂಟ್ ಅದನ್ನ ನಾವು ಕ್ಯೂರ್ ಮಾಡ್ಬೋದು. ಈಗಲೇ ಅದನ್ನ ಪ್ರಿವೆಂಟಿವ್ ಆಗಿ ನಾವು ವ್ಯಾಕ್ಸಿನೇಷನ್ ತಗೊಂಡ್ರೆ ಬರುವಂತಹ ಗರ್ಭಕೋಶದ ಕ್ಯಾನ್ಸರ್ ಅನ್ನ ತಡೆಗಟ್ಟೋದಕ್ಕೆ ತೊಂಬತ್ತೊಂಬತ್ತು ಶೇಕಡ ಸಾಧ್ಯತೆ ಇದೆ. ಅದಾದ್ಮೇಲೆ ತಗೊಂಡ್ರೆ ಅದ್ರ ಪರ್ಸೆಂಟೇಜು ಗಣನೀಯವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಇತ್ತೀಚೆಗೆ ಇದು ಜಾಸ್ತಿ ಮಹಿಳೆಯರಲ್ಲಿ. ಮೊದಲಾದ್ರೆ ನಾವು ಎಲ್ಲೋ ಒಬ್ರು ಕ್ಯಾನ್ಸರ್ನಿಂದ ಡೆತ್ ಆಗ್ತಾ ಇದ್ರು ಅಂತ ಕೇಳ್ತಾ ಇದ್ರು, ಹೌದಲ್ವಾ? ಗೊತ್ತೇ ಇರಲಿಲ್ಲ, ಕ್ಯಾನ್ಸರ್ ಬಂದೈತೆ ಇಲ್ವಾ ಅಂತಲೂ ಗೊತ್ತಾಯಿರ್ಲಿಲ್ಲ, ಏನಕ್ಕೋ ಡೆತ್ ಆಗ್ಬಿಟ್ರು ಅಂತ ಊರಲ್ಲಿ ಕೇಳ್ತಾ ಇದ್ರು. ಈಗ ನಮ್ಮ ಸ್ನೇಹಿತರಲ್ಲಿ ಒಬ್ರು ಬಂದಿರ್ತದೆ, ಸಂಬಂಧಿಗಳಲ್ಲಿ, ಊರಲ್ಲಿ ಒಬ್ರು ಯಾರಾದ್ರೂ ಒಬ್ರು ಡೆತ್ ಆಗಿರ್ತಾರೆ, ಪರಿಚಯದವ್ರು ಒಬ್ರಾದ್ರೂ ಡೆತ್ ಆಗೇ ಆಗಿರ್ತಾರೆ.
ಅಂದ್ರೆ ಪರ್ಸೆಂಟೇಜು ಪ್ರತಿ ನಮ್ಮ ಜೀವನ ಶೈಲಿ ಏನಾಗ್ಬಿಟ್ಟದೆ ಅಂದ್ರೆ ನಾವು ಕ್ಯಾನ್ಸರ್ಗೆ ದಿನೇ ದಿನ ಹತ್ರ ಆಗ್ತಾ ಇದೀವಿ. ಹಂಗಾಗಿ ಅದನ್ನ ತಡೆಗಟ್ಟೋದು ನಮ್ಮೆಲ್ಲರ ಉದ್ದೇಶ. ನಾವು ಒಂದು ತಾಯಿ ಋಣನ ತೀರಿಸ್ಬೇಕಂತೆ, ಹುಟ್ಟಿದ ಊರಿನ ಋಣವನ್ನ ತೀರಿಸ್ಬೇಕಂತೆ. ಹಾಗೆ ನಾವು ಓದಿದ ಶಾಲೆಗೂ ಕೂಡ ನಾವು ಏನಾದ್ರೂ ಒಂದು ಮಾಡಿ ಅದ್ರ ಋಣವನ್ನು ಕೂಡ ನಾವು ತೀರಿಸ್ಬೇಕು. ಇವತ್ತು ಹೇಮಂತು ಒಬ್ಬ ಹಿರಿಯ ವಿದ್ಯಾರ್ಥಿಯಾಗಿ, ಈ ಶಾಲೆಯ ವಿದ್ಯಾರ್ಥಿಯಾಗಿ ಅವ್ರಿಗೆ ಏನೋ ಒಂದು ಸೇವೆಯನ್ನ ಈ ಶಾಲೆಗೆ ಮಾಡ್ಬೇಕು ಅಂದ್ಬಿಟ್ಟು ಹೆಣ್ಮಕ್ಳಿಗೆ ಒಬ್ಬ ಅಣ್ಣನಾಗಿ, ಆ, ಒಂದು ಕುಟುಂಬದಲ್ಲಿ ಏನಾದ್ರು ನಾವು ರಕ್ಷಣೆ ಮಾಡೋದು ಅಂದ್ರೆ ಒಂದು ಅಪ್ಪ ಅಮ್ಮ ಮತ್ತೆ ಅಣ್ಣ. ಅವರು ಏನೇ ಬರ್ಲಿ ನಮ್ಮ ತಂಗಿನ ಕಾಪಾಡೋಣ ಅಂತ ಮಾಡೇ ಮಾಡ್ತಾರೆ ತಾನೆ. ನಮ್ಮ ತಮ್ಮ ಜೀವನವನ್ನೇ ಒತ್ತೆ ಇಟ್ಟಾದ್ರೂ ನಾವು ಕಾಪಾಡ್ತೀವಿ ಅನ್ನೋದು ಅಂತ ಒಂದು ಜವಾಬ್ದಾರಿಯುತವಾದ ಕೆಲಸವನ್ನ ಈ ಶಾಲೆಗೋಸ್ಕರ ಹೇಮಂತ್ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ವೈಯಕ್ತಿಕವಾಗಿ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ. ಅವ್ರ ತಾಯಿ ಹೆಸರಲ್ಲಿ ಒಂದು ಎನ್ ಜಿ ಒ ಮಾಡ್ಕೊಂಡು ಇದುವರೆಗೂ ಒಂದು ಮುನ್ನೂರ ಐವತ್ತು, ಇನ್ನು ಮುಂದೆ ಇನ್ನೂ ಸಾವಿರಾರು ಜನಕ್ಕೆ ಒಂದು ವ್ಯಾಕ್ಸಿನೇಷನ್ ಕೊಡಿಸೋ ಶಕ್ತಿಯನ್ನ ದೇವರು ಕೊಡ್ಲಿ. ಹಾಗೆ ಎಲ್ಲರೂ ಕೋ- ನಾವು ಕೂಡ ಕೋಆಪರೇಟ್ ಮಾಡ್ತೀವಿ ಅವ್ರಿಗೆ. ಇಷ್ಟೇಳಿ ನಾನು ನನ್ನ ಒಂದು ಸ್ವಭಾಷಣವನ್ನ ಮುಗಿಸ್ತೀನಿ. ನಮಸ್ಕಾರ.